Hi friends, ನೀವು ನೋಡ್ತಾ ಇದ್ದೀರಾ ntech kannada. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಅನ್ನೋ ಆಪ್ಷನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ನಮ್ಮ ಇಂಗ್ಲೀಷ್ ಸ್ಪೀಕಿಂಗ್ ಸ್ಕಿಲ್ಸ್ನ ಹೇಗೆ ಇಂಪ್ರೂವ್ ಮಾಡೋದಂತ ಹೇಳ್ತೀನಿ. ಸೊ ಅದಕ್ಕೋಸ್ಕರ ಈ ವಿಡಿಯೋನ ಫಾಲೋ ಮಾಡದೆ ಲಾಸ್ಟ್ವರೆಗೂ ನೋಡಿ. ನಮ್ಮ ಇಂಗ್ಲೀಷ್ ಸ್ಪೀಕಿಂಗ್ ಸ್ಕಿಲ್ಸ್ನ ಇಂಪ್ರೂವ್ ಮಾಡೋಕ್ಕೆ ನಮಗೆ ಪ್ಲೇಸ್ಟೋರಲ್ಲಿ ಒಂದು ಅಪ್ಲಿಕೇಶನ್ ಸಿಗುತ್ತೆ. ಆ ಅಪ್ಲಿಕೇಶನ್ ಹೆಸರು ಇಂಗ್ಲೀಷ್ ಟಾಕ್ ಅಂತ. ಈ ಅಪ್ಲಿಕೇಶನ್ ನಮಗೆ ಪ್ಲೇಸ್ಟೋರಲ್ಲಿ ಫ್ರೀಯಾಗಿ ಸಿಗುತ್ತೆ. ಆ ಅಪ್ಲಿಕೇಶನ್ ಲೋಗೋ ಈ ಥರ ಇರುತ್ತೆ ಈ ಥರ ಇರುತ್ತೆ. ಸೊ ಈ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದ ಮೇಲೆ ಇನ್ಸ್ಟಾಲ್ ಮಾಡಿ ಓಪನ್ ಮಾಡಿದ್ರೆ ಈ ಥರ ಬರುತ್ತೆ. ಫ್ರೆಂಡ್ಸ್, ಇದು ಸೂಪರಾಗಿದೆ. ನಾನು ಕೂಡ ಈ ಅಪ್ಲಿಕೇಶನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ರಿಸಲ್ಟ್ ತುಂಬ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ರೆಕಮೆಂಡ್ ಮಾಡ್ತಾಯಿದ್ದೀನಿ, ಇದನ್ನು ಯೂಸ್ ಮಾಡ್ಕೊಳ್ಳಿ ಅಂತ. ಸೊ ಇದು ಓಪನ್ ಮಾಡಿದ್ಮೇಲೆ ಇಲ್ಲಿ ಟಾಕ್ ಟು ಕೆಲವೊಂದು ಆಪ್ಷನ್ಸ್ ಬಂದಿದೆ. Talk to level one, talk to level two. So ಇದರಲ್ಲಿ ನಾವು ಟಾಕ್ ಟು ಲೆವೆಲ್ ಒನ್ನ ಸೆಲೆಕ್ಟ್ ಮಾಡಿದ್ರೆ ಇದರಲ್ಲಿ ನಮಗೆ ಬೇಸಿಕ್ ಲೆವೆಲ್ ಇಂಗ್ಲೀಷ್ ಮಾತಾಡೋರು ಸಿಗ್ತಾರೆ. ಸೊ ನಮಗೆ ಇಂಗ್ಲೀಷ್ ನಾವು ಇವಾಗ ಇನ್ನು ಇವಾಗ ಇವಾಗ ಕಲಿತಾ ಇದ್ವಿ ಅಂದರೆ ನಾವು ನೀವು ಟಾಕ್ ಟು ಲೆವೆಲ್ ಒನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೊ ಇದರಲ್ಲಿ ಇದನ್ನು ನಾವು ಸೆಲೆಕ್ಟ್ ಮಾಡಿದ್ರೆ ಟಾಕ್ ಟು ಲೆವೆಲ್ ಒನ್ನ ಸೇಮ್ ನಮ್ಮ ಥರನೇ ಇಂಗ್ಲೀಷ್ ಯಾರು ಕಲಿಬೇಕು ಅಂದ್ಕೊಂಡಿರ್ತಾರೋ ಅವ್ರಿಗೆ ಈ ಕಾಲ್ ಅನ್ನೋದು ಕನೆಕ್ಟ್ ಆಗುತ್ತೆ. ಅವ್ರ ಜೊತೆ ನಾವು ಮಾತಾಡ್ಬೋದು, ಇಂಗ್ಲೀಷಲ್ಲೇ ಮಾತಾಡ್ಬೋದು. ಟಾಕ್ ಟು ಲೆವೆಲ್ ಟೂ ಅಂತಿದೆ. ಇದರಲ್ಲಿ ಇಂಗ್ಲೀಷ್ ಸ್ವಲ್ಪ ಚೆನ್ನಾಗಿ ಮಾತಾಡೋರು ಸಿಗ್ತಾರೆ ನಿಮಗೆ. ನೀವು ಟಾಕ್ ಟು ಲೆವೆಲ್ ಒನ್ನಲ್ಲಿ ನೀವು ಸ್ವಲ್ಪ ನೀವು ಇಂಗ್ಲೀಷ್ ಕಲ್ತಿರ್ತೀರ, ನಿಮ್ಗೆ ಇಂಗ್ಲೀಷ್ ಸ್ವಲ್ಪ ಬರುತ್ತೆ ಅಂತ ನೀವು ಕಾನ್ಫಿಡೆಂಟಾಗಿದ್ದಾಗ ಟಾಕ್ ಟು ಲೆವೆಲ್ ಟೂನ ಸೆಲೆಕ್ಟ್ ಮಾಡಿ ಅವ್ರ ಜೊತೆ ನೀವು ಮಾತಾಡ್ಕೋಬೋದು. ಟಾಕ್ ಟು ಲೆವೆಲ್ ಟೂ ಅಂದರೆ ಇದರಲ್ಲಿ ಇಂಗ್ಲೀಷ್ ಚೆನ್ನಾಗಿ ಮಾತಾಡೋರು ಸಿಗ್ತಾರೆ. ಸೊ ಇದರಲ್ಲಿ ಟಾಪಿಕ್ ಬೇಸ್ಡ್ ಡಿಸ್ಕಷನ್ ಅಂತಿದೆಯಲ್ಲ ಮೂರನೇ ಆಪ್ಷನು, ಇದರಲ್ಲಿ ಇಲ್ಲಿ ಟಾಪಿಕ್ ಮೇಲೆ ಡಿಸ್ಕಷನ್ ಮಾಡ್ಬೋದು. ಸ್ಟಡಿ ಮೇಲೆ ಮತ್ತು ಆರ್ಟ್ಸ್ ಮೇಲೆ ನಿಮ್ಮ ಆಪೋಸಿಟ್ ವ್ಯಕ್ತಿ ಇರ್ತಾರಲ್ಲ ಅವ್ರ ಜೊತೆ ನೀವು ಡಿಸ್ಕಷನ್ ಮಾಡ್ಬೋದು. ಇಲ್ಲಿ ನೆಕ್ಸ್ಟು ಇಲ್ಲಿ ರೀಕನೆಕ್ಟ್ ಲಾಸ್ಟ್ ಕಾಲರ್ ಅಂತ ಇದೆಯಲ್ಲ, ನೀವು ಈ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಇದಕ್ಕೆ ಮುಂಚೆ ಯಾರು ಕಾಲ್ ಕನೆಕ್ಟ್ ಆಗಿರುತ್ತೋ ಅವ್ರ ಜೊತೆ ಈ ಈ ನೆಕ್ಸ್ಟ್ ಕಾಲು ಕನೆಕ್ಟ್ ಆಗುತ್ತೆ. ಇಲ್ಲಿ ವೊಕ್ಯಾಬುಲರಿ ಆ್ಯಂಡ್ ಗ್ರಾಮರ್ ಇರುತ್ತೆ, ಈ ಆಪ್ಷನ್ನ ನೀವು ನೋಡ್ಕೊಳ್ಳಿ. ಮತ್ತು ಟಾಕ್ ಓನ್ಲಿ ಆಪೋಸಿಟ್ ಜೆಂಡರ್ ಅಂತಿದೆಯಲ್ಲ, ನೀವು ಈ ಆಪ್ಷನ್ನ ಸೆಲೆಕ್ಟ್ ಮಾಡಬೇಕಂದ್ರೆ ನೀವು ಮನಿ ಪೇ ಮಾಡಬೇಕಾಗುತ್ತೆ. ಸೊ ಈ ಆಪ್ಷನ್ನ ನಿಮ್ಮಿಷ್ಟ, ನೀವು ಸೆಲೆಕ್ಟ್ ಆದರೂ ಮಾಡ್ಕೊಳ್ಳಿ, ಇಲ್ಲ ಹಂಗಾದರೂ ಬಿಟ್ಕೊಳ್ಳಿ. ನೋಡಿ, ಈ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನೀವು per week ninety five rupees ಕಟ್ಟಾಗುತ್ತೆ. So ಅದಕ್ಕೋಸ್ಕರ ನಾ ಈ ಈ ಆಪ್ಷನ್ನ ನಾನು ರೆಕಮೆಂಡ್ ಮಾಡೋಲ್ಲ. ಸೊ ಇಲ್ಲಿ ಮೇಲೆ ಇದೆಯಲ್ಲ ಈ ಆಪ್ಷನ್ ಮಾತ್ರ ನೀವು ಯೂಸ್ ಮಾಡ್ಕೊಳ್ಳಿ. ಸೊ ಹೀಗೆ ಫ್ರೆಂಡ್ಸ್, ಈ ಅಪ್ಲಿಕೇಶನ್ನ ಯೂಸ್ ಮಾಡಿಕೊಂಡು ನಾವು ಹಂಡ್ರೆಡ್ ಪರ್ಸೆಂಟ್ ನಾವು ಇಂಗ್ಲೀಷ್ನ ನಮ್ಮ ಇಂಗ್ಲೀಷ್ ಸ್ಪೀಕಿಂಗ್ ಸ್ಕಿಲ್ಸ್ನ ನಾವು ಇಂಪ್ರೂವ್ ಮಾಡ್ಕೋಬೋದು. ಸೊ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.